ಯಾಕಂದ್ರೆ ರೈತ ಭಾಳ ತಾಳ್ಮೆ, ಭಾಳ ಅಂದ್ರೆ ಭಾಳ ತಾಳ್ಮೆ. ಮತ್ತು ಅವ ನಿಂತ ಅಂದ್ರೆ ಜಗತ್ತ ತಿಳ್ಕೋರಿ, ಉಳ್ಕೋರಿ. ದಯಮಾಡಿ ನಿಮ್ಮ ಕೈ ಮುಗಿದು ಹೇಳ್ತೀವಿ ಫ್ಯಾಕ್ಟ್ರಿ ಮಾಲಕಗಳು. ಯಾಕಂದ್ರೆ ಈ ಫ್ಯಾಕ್ಟ್ರಿ ಒಳಗಿರುವ ಅಲ್ಲೇ ಯಾರು ಅದಾವ ಅಂದ್ರೆ ಎಲ್ಲ ತುಡುಗರು ಅದಾವ. ಯಾರ ರೈತರ ಮಕ್ಕಳದು ಫ್ಯಾಕ್ಟ್ರಿ ಇಲ್ಲ, ಎಲ್ಲ ತುಡುಗರು ಅದಾವ. ಎಲ್ಲ ಶಾಸಕರು, ಸಂಸದರು ಫ್ಯಾಕ್ಟ್ರಿಗಳು ಅದಾವ. ದಯಮಾಡಿ ನೀವು ಇದ್ದಂಥ ಶಾಸಕರು, ಸಂಸದರು, ನೀವು ಏನು ಮಾಡ್ತೀರೋ MDಗಳು ಕರ್ಕೊಂಡು, ಉಸ್ತುವಾರಿ ಕರ್ಕೊಂಡು ನೀವು ಮುಂತು ಮಾತಾಡಿ ದಯಮಾಡಿ 3500 ರೂಪಾಯಿ ಕೊಡು ಕೆಲಸ ಮಾಡ್ರಿ. ಮಾಡಲಿಲ್ಲ ಅಂದ್ರೆ ಮುಂದೆ ಬರುವಂಥ ದಿನಗಳು ಏನಾದರೆ ಅಲ್ಲಲ್ಲ, ಎಲ್ಲ ಕಡೆ ಹೆದ್ದಾರಿ ನಾವು ಬಂದ್ ಮಾಡಾಕತ್ತೀವಿ, ಶಾಂತ ರೀತಿಯಿಂದ ಮಾಡಾಕತ್ತೀವಿ. ಮುಂದೆ ಏನೇ ಮಾಡಿದ್ರು, ಏನೇ ಆದ್ರು ಸರ್ಕಾರ ಹೊಣೆ, ಹೋಮ್ ಮಿನಿಸ್ಟರ್ ಹೊಣೆ, CMನ ಹೊಣೆ, ಆ ಸಕ್ಕರೆ ಸಚಿವ ಹೊಣೆ.
ರೈತ ಸಂಘಕ್ಕೆ
ಜಯವಾಗ್ಲಿ.
ಧಿಕ್ಕಾರಪ್ಪ ಧಿಕ್ಕಾರ. ಸರ್ಕಾರಕ್ಕೆ ಧಿಕ್ಕಾರ. ಬೇಕು, ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು.
ಮಾತಾಡಿ.